ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಮುತ್ತಿನ ಬಗ್ಗೆ ನಾವು ಮಾತಾಡ್ತಾ ಹೋಗ್ತಿದ್ವಿ, ನವರತ್ನಗಳ ಬಗ್ಗೆ ಮಾತಾಡ್ತಿದ್ರಿ, ಮತ್ತೆ ಮುತ್ತಿನ ಬಗ್ಗೆ ತಮ್ಮಗಳಿಗೆ ಪರಿಚಯ ಮಾಡಿಸ್ತಾ ಹೋಗ್ತಿದ್ವಿ. ಮುತ್ತು ಹೇಗೆ ಬೆಳೆಯುತ್ತೆ, ಮುತ್ತು ಒರಿಜಿನಲ್ ಹೇಗೆ, ಮತ್ತೆ ಅದನ್ನ ಕೆಲವರು ನಮ್ಮ ವಿಜ್ಞಾನಿಗಳಾಗಿರ್ತಕ್ಕಂಥವ್ರು ಉತ್ಪತ್ತಿ ಮಾಡ್ತಿದ್ದಾರೆ ಅಂತಲೂ ಕೂಡ ನಾವು ತಿಳ್ಕೊಂಡ್ವಿ. ಮುತ್ತಿನ ಬಗ್ಗೆ ನಾವು ಹಲವಾರು ಮಾಹಿತಿಗಳನ್ನ ಕೊಡ್ತೀವಿ. ನೋಡಿ, ಈ ಮುತ್ತು ಉಂಗುರದ ಬೆಳಗ್ಗೆ ಧರಿಸ್ಕೊಳ್ಳೋದ್ರಿಂದ ಏನೇನು ಆಗ್ತದೆ, ಏನೇನು ಅಂತ ತಮಗೆಲ್ಲ ಗೊತ್ತಿರುತ್ತೆ, ಕೆಲವ್ರಿಗೆಲ್ಲ ಗೊತ್ತಿರುತ್ತೆ. ಆದ್ರೂ ಕೂಡ ಇನ್ನೊಂದ್ಸಲಿ ನಾವು ತಿಳಿಸೋದಕ್ಕೆ ಇಷ್ಟಪಡ್ತೀವಿ. ನೋಡಿ, ಮುತ್ತನ್ನ ಚಂದ್ರಗ್ರಹಕ್ಕೆ ಹೋಲಿಸ್ತಾರೆ. ಚಂದ್ರ ಅಂತಕ್ಕಂಥದ್ದು ಅದು ನಮ್ಮ ಮನಸ್ಸಿಗೆ ಶಾಂತಿ ಬೇಕಾದ್ರೆ, ಯಾವತ್ತು ನೋಡಿ ತಾಯಿ ಮನಸ್ಸು ಶಾಂತವಾಗಿರುತ್ತೆ. ಚಂದ್ರನು ಕೂಡ ನಾವು ತಾಯಿಗೆ ಹೋಲಿಸ್ತೀರಿ. ಅದಕ್ಕೋಸ್ಕರ ಶಾಂತತೆ ಬೇಕಾದ್ರೆ ಉಂಗುರದ ಬೆಳಗ್ಗೆ ಮುತ್ತನ್ನ ಹಾಕೊಳ್ಳಿ ಅಂತ ಹೇಳ್ತಾರೆ. ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಆಯುರ್ವೇದಿಕ್ ಪದ್ಧತಿಯಲ್ಲಿ ಒಂದು ವಿಚಿತ್ರ ಕಾಯಿಲೆ ಅಂತ ಹೇಳ್ತಾರೆ ಅದನ್ನ. ಯಾವ್ದಪ್ಪ ಅಂತ ಹೇಳಿದ್ರೆ ತೊನ್ನು ರೋಗ ಅಂತ ಹೇಳ್ತಾರೆ. ವೈಟ್ ಪ್ಯಾಟೆಸ್, ವಿಟಿಲಿಗೋ, ಹಲವಾರು ಅದಕ್ಕೆ ಹೆಸರುಗಳು, ನಾಮಗಳು. ಅದಕ್ಕೂ ಕೂಡ ಈ ಮುತ್ತು ಅಂತಕ್ಕಂಥದ್ದು ಅಳವಡಿಸ್ತಾರೆ. ನಾವು ಕೂಡ ಹೇಳ್ತಾ ಇರ್ತೀರಿ, ಕೆಲವರು ತೊನ್ನು ರೋಗ ಬಂದಿರ್ತಕ್ಕಂಥವ್ರಿಗೆ, ಇಲ್ಲಿ ಬರ್ತಕ್ಕಂಥ ಕೆಲವೊಂದು ರೋಗಿಗಳು ಏನಿರ್ತಾರೋ ಅವ್ರಿಗೂ ಕೂಡ ಹೇಳ್ತೀರಿ, ನೋಡಮ್ಮ ಈ ಬೆರಳಿಗೆ, ನೋಡಪ್ಪ ಈ ಬೆರಳಿಗೆ, ಉಂಗುರ ಬೆರಳಿಗೆ ಮುತ್ತೊಂದು ಉಂಗುರ ಹಾಕೋ, ಬೆಳ್ಳಿಯಲ್ಲಿ ಮಾಡಿಸ್ಬಿಟ್ಟು ಚೆನ್ನಾಗಿರ್ತಕ್ಕಂಥ ಮುತ್ತನ್ನ ಉಂಗುರದ ಬೆರಳಿಗೆ ಹಾಕೋ, ಇದು ಆದಷ್ಟು ಬೇಗ ಪರಿಣಾಮ ಬೀರುತ್ತೆ, ಆ ಕಾಯಿಲೆ ವಾಸಿ ಆಗೋ ಸಾಧ್ಯತೆ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಇರ್ತೀರಿ. ಇನ್ನು ಹಲವಾರು ಮಾಹಿತಿಗಳು ಇಷ್ಟ ಹೇಳಿದ್ರೆ ಸಾಕು, ತಮ್ಗಳಿಗೆಲ್ಲ ಅರ್ಥ ಆಗುತ್ತೆ ಅಂತ ನಾವು ಅನ್ಕೊಂತೀವಿ. ಇದನ್ನ ಚಂದ್ರಗ್ರಹಕ್ಕೆ ಹೋಲಿಸ್ತಾರೆ ಮತ್ತು ನಮ್ಗೆ ಒಳ್ಳೆ ರಿಸಲ್ಟ್ ಸಿಗ್ಬೇಕಾದ್ರೆ, ಒಳ್ಳೆ ಫಲಿತಾಂಶ ಸಿಗ್ಬೇಕಾದ್ರೆ ಅದನ್ನ ಖಚಿತಪಡಿಸ್ಕೊಂಡು ಈ ರೀತಿ ಅಧ್ಯಯನ ಮಾಡಿರ್ತಕ್ಕಂಥವ್ರ ಹತ್ರ ಖಚಿತಪಡಿಸ್ಕೊಂಡು ಧರಿಸ್ಕೊಂಡ್ರಿಂದ ಒಂದು ಒಳ್ಳೆ ಒಂದು ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ, ಇವತ್ತು ಇನ್ನೊಂದು ವಿಶೇಷ ಯಾವ್ದಪ್ಪ ಅಂತ ಹೇಳಿದ್ರೆ, ಕಲ್ಲು ಅಂತಲ್ಲ, ಅದು ಕೂಡ ಒಂದು ಹವಳ, ಅದು ಒಂದು ಈ ಸಮುದ್ರದಲ್ಲಿ ಹುಟ್ಟತಕ್ಕಂಥ ಹವಳ ಅಂತಕ್ಕಂಥದ್ದು ನಮ್ಮ ಮುಂದೆ ಇವತ್ತು ಇಟ್ಟಿದ್ದಾರೆ.
ಸಮುದ್ರದಲ್ಲಿ ಹುಟ್ಟುವಂತ
ಮುಕುಂದಣ್ಣ ನಮಸ್ಕಾರ.
ನಮಸ್ಕಾರ.
ಇವತ್ತು ಇಂದಿನ ಸಂಚಿಕೆಗಳಲ್ಲಿ ಮುತ್ತಿನ ಬಗ್ಗೆ ಅಪರೂಪವಾಗಿರ್ತಕ್ಕಂಥ ಮಾಹಿತಿಗಳನ್ನ ಕೊಟ್ರಿ ನಮ್ಗೆ. ಇವತ್ತು ಇನ್ನೊಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಆ ಹವಳದ ಬಗ್ಗೆ ನೀವು ಪರಿಚಯ ಮಾಡ್ಸೋಣ ಅಂತ ಹೇಳಿದ್ರಿ. ಅದು ಯಾವ ರೀತಿ ಹವಳ ಅಂದ್ರೆ ಹೆಂಗ್ ಹುಟ್ಟುತ್ತದು ಅಂತ ನಾವ್ ಅನ್ಕೊಂಡ್ರಿ, ಒಂದು ಜೀವಿಯಿಂದ ಹುಟ್ಟುತ್ತೆ ಅಂತ ನಾವು ಕೇಳ್ಪಟ್ಟಿದ್ವಿ ಅಷ್ಟೇ. ಯಾಕಂದ್ರೆ ನಮ್ಗೆ ಈ ಹರಳುಗಳ ಬಗ್ಗೆ, ಮುತ್ತು ಬಗ್ಗೆ, ಬಂಗಾರದ ಬಗ್ಗೆ ಅದ್ರಲ್ಲಿ ಆಸಕ್ತಿನೂ ಕೂಡ ಇಲ್ಲ, ಅದ್ರ ಬಗ್ಗೆ ನಾವು ತಿಳ್ಕೊಳಕ್ಕೂ ಹೋಗ್ತಿರ್ಲಿಲ್ಲ. ಇವತ್ತು ನಿಮ್ಮ ಕಾರ್ಯಕ್ರಮ ಮುಖಾಂತರ ನಮಗೂ ತಿಳ್ಕೊಳೋ ಅಂತ ಬಗ್ಗೆ ಸಿಕ್ಕಿದೆ ಅಂತ ನಾವು ಅನ್ಕೊಂತೀವಿ. ಇವತ್ತು ನಾವು ಅನ್ಕೊಂಡಿದೀವಿ ಹವಳಗಳು, ಕೆಲವ್ರು ಹೇಳ್ತಾರೆ ಹವಳ ತಯಾರು ಮಾಡೋದ್ ಗುರುಗಳೇ ಅಂತ ಒಬ್ರು ಹೇಳ್ತಾರೆ ನಮ್ಗೆ, ಇನ್ನೊಬ್ರು ಹೇಳ್ತಾರೆ ಅಲ್ಲ ಗುರುಗಳೇ ಅಲ್ಲಿ ಇಲ್ಲಿ ಸಿಕ್ಬಿಡುತ್ತೆ ಭೂಮಿಯಲ್ಲಿ ಅಂತಾನೂ ಕೂಡ ಹೇಳ್ತಿರ್ತಾರೆ. ನೀವ್ ಹೇಳ್ತಿದ್ರಿ ಹವಳ ಮತ್ತೆ ಭೂಮಿ ಮೇಲ್ಗಡೆ ಸಿಗೋಂಥದ್ದೆಲ್ಲ ತಯಾರು ಮಾಡ್ತಕ್ಕಂಥದ್ದು ಅಲ್ಲ, ಅದು ಸಮುದ್ರದ ಒಳಗಡೆ ಸಿಗ್ತಕ್ಕಂಥದ್ದು ಹವಳ ಅಂತ ಹೇಳಿ. ಅದು ಯಾವ ರೀತಿ ಒಂದು ಉತ್ಪತ್ತಿ ಆಗುತ್ತೆ?
ಅದು ಈಗ ಸಮುದ್ರದಲ್ಲಿ ಕಾರಲ್ ರೀಫ್ಸ್ ಅಂತ ಬೆಳೆಯುತ್ತೆ.
ಕಾರಲ್
ರೀಫ್ಸ್ ಅಂತ ಬೆಳೆಯುತ್ತೆ.
ಅದೊಂದು ಜೀವಿನ?
ಜೀವ ಅಂದ್ರೆ ಅದು ಒಂದು ಪ್ಲಾಂಟ್, ಗಿಡ.
ಗಿಡ.
Coral plant. ಅದನ್ನ ಅದು ರೀಫ್ಸ್ ಆಗಿ, ರೀಫ್ಸ್ ಅಂದ್ರೆ ಅದು ಒಂದು ಕಾಲೋನಿ ಆಗಿ ಬೆಳೆಯುತ್ತೆ.
ಬಳ್ಳಿಗಳ ತರ.
ಬಳ್ಳಿ ಅಲ್ಲ, ಅದು ಒಂದು ಪ್ಲಾಂಟ್ ತರಾನೇ ಬೆಳೆಯುತ್ತೆ ಗುರುಗಳೇ.
ಈ ಕಡ್ಡಿ ರೆಂಬೆ ಅದು ಹಾಗೆ ಇರುತ್ತೆ.
ಸಮುದ್ರದ ಒಳಗಡೆ.
ಸಮುದ್ರದೊಳಗೆ ಬೆಳೆಯುತ್ತೆ ಅದು. ಅದರಲ್ಲೂ ಎರಡು ಕ್ವಾಲಿಟಿ ಇರುತ್ತೆ. ಅದು ನಮಗೆ gem quality coral reef coral ಸಿಗುತ್ತೆ. ಜೆಮ್ ಕ್ವಾಲಿಟಿ ಅಲ್ದಲೆ ಸಮುದ್ರದಲ್ಲಿ ಅದಕ್ಕೆ ಬೇರೆ ವಿಶೇಷ ಗುಣಗಳಿರೋಂತ ಇದಕ್ಕೆ ಅದೇ ಬೇರೆ ಬೆಳೆಯುತ್ತೆ. ಅದು ನಾವು ಐಡೆಂಟಿಫೈ ಮಾಡಿ ನಮಗೆ ಜೆಮ್ ಕ್ವಾಲಿಟಿ ಮಾತ್ರ ನಾವು ಅಲ್ಲಿಂದ ತೆಗಿತೀವಿ. ಈಗ ಅಫ್ಕೋರ್ಸ್ ಬ್ಯಾನ್ ಮಾಡಿದ್ದಾರೆ ಇಂಡಿಯಾದಲ್ಲಿ ನಾವು ಅದನ್ನ ತೆಗಿಯಾಗಿಲ್ಲ. ಇಂಡಿಯನ್
ಕಾರಣ ಕೇಳ್ಬೋದಾ? ಕಾರಣ ಅದನ್ನ ಕೇಳ್ಬೋದಾ?
ಅದೇ ಈ ನಾವು ನಾಶ ಮಾಡ್ತಾ ಇದೀವಿ ಅಂತ ಎಲ್ಲ. ಈಗ ಎಲ್ಲಾನು ನಾಶ ಆಗ್ತಾ ಇದೆ, ಇದು ನಾಶ ಆಗತ್ತೆ ಅಂತ ಬ್ಯಾನ್ ಮಾಡಿದ್ದಾರೆ.
ನಾಶ ಆಗುತ್ತೆ ಅನ್ನೋ ಉದ್ದೇಶದಲ್ಲಿ.
ಆದ್ರೆ ಬ್ಯಾನ್ ಮಾಡಿದ್ದನ್ನ ಇವರು ನಾವು ಜೆಮ್ ಸ್ಟೋನ್ಗೋಸ್ಕರ ನಮ್ಮ ಅದೊಂದು ಈಗ ಅದ್ರ ಮೇಲೆ ತುಂಬಾ ಡಿಪೆಂಡ್ ಆಗಿ ಸಾವಿರಾರು ಜನ ಜೀವನ ನಡೆಸ್ತಾ ಇದ್ದಾರೆ. ಸೊ ಅವರು ಎಲ್ಲ ಹೋರಾಟ ಮಾಡಿ ಗವರ್ಮೆಂಟ್ ಅಲ್ಲಿ ಹೋಗಿ ಈಗ ಅದನ್ನ ನಮಗೆ ಅದನ್ನ ನೀವು ಎಕ್ಸೆಂಪ್ಟ್ ಮಾಡ್ಬೇಕು ಅಂತ ಹೇಳಿ ಅದನ್ನ ಎಕ್ಸೆಂಪ್ಟ್ ಮಾಡಿಸ್ಕೊಂಡಿದ್ದಾರೆ. ಬೇರೆ ನಾವು ಮುಟ್ಟಲ್ಲ, ಆದ್ರೆ ಜೆಮ್ ಕ್ವಾಲಿಟಿ ಕಾರಲ್ ನ ನೀವು ನಾವು ಟ್ರೇಡ್ ಮಾಡಕ್ಕೆ ಇದು ಮಾಡೋದಕ್ಕೆ ನೀವು ಬಿಡ್ಬೇಕು ಅಂತ ಅದನ್ನ ಒಪ್ಸ್ಕೊಂಡಿದ್ದಾರೆ. ಸೊ ಹಾಗಾಗಿ ಈಗ ಅದನ್ನ ಎಕ್ಸೆಂಪ್ಟ್ ಮಾಡಿ, ಬ್ಯಾನ್ ಮಾಡಿಲ್ಲ, ಅದನ್ನ ಎಕ್ಸೆಂಪ್ಟ್ ಮಾಡಿದ್ದಾರೆ. ಈಗ ಅದು ತಗೊಂಡು ವ್ಯಾಪಾರ ಮಾಡ್ಬೋದು.
ವ್ಯಾಪಾರ ಮಾಡ್ಬೋದು.
ಆದ್ರೆ ಇದು ಫೈನ್ ಕ್ವಾಲಿಟಿ ಬರೋದು ಇಂಡಿಯಾದಲ್ಲಿ ಅಷ್ಟು ಫೈನ್ ಕ್ವಾಲಿಟಿ ಸಿಗಲ್ಲ. ಇಂಡಿಯನ್ ಶೋರ್ಸ್ ಅಲ್ಲಿ ಅಷ್ಟು ಫೈನ್ ಕ್ವಾಲಿಟಿ ಸಿಗಲ್ಲ. ಇದು ಫೈನ್ ಕ್ವಾಲಿಟಿ ಬರೋದೇನಿದ್ರು ಇಟಲಿ, ಜಪಾನು, ಹೀಗೆ ಬೇರೆ ಬೇರೆ ದೇಶಗಳಿಂದ ಬರುತ್ತೆ. ಇಂಡಿಯನ್ ಕ್ವಾಲಿಟಿ ಬರುತ್ತೆ, ಆದ್ರೆ not fine quality. Japan and Italy quality ಇದು. ಅದರಲ್ಲೂ ಹವಳ ಕೆಂಪಲ್ದಲ್ಲೇ ಬಿಳಿ ಹವಳ ಕೂಡ ಬರುತ್ತೆ. ಅದು ಈ ನಮ್ಮ ಬೆಂಗಾಲ್ ಸೈಡ್ ನಲ್ಲಿ ಉಪಯೋಗಿಸೋದು ಜಾಸ್ತಿ.
ಅದು ಸಮುದ್ರದಲ್ಲಿ ಬೆಳೀತದೆ.
ಬೆಳೆಯದೆ ಎಲ್ಲ ಅದು ಸಮುದ್ರದ್ದೇ. ಬಿಳಿ ಹವಳ ಬರೋದು. ಇದರಲ್ಲಿ ರೆಡ್ ಬರುತ್ತೆ, ಆರೆಂಜ್ ಬರುತ್ತೆ. ಆರೆಂಜ್ ಕಲರ್ ಬರುತ್ತೆ, ರೆಡ್ ಕಲರ್ ಬರುತ್ತೆ. ಹೀಗೆ ನಾನು ನಿಮಗೆ ಹಿಂದಿನ ಸಂಚಿಕೆಯಲ್ಲಿ ನಿಮ್ಗೆ ಹೇಳೋದ್ ಮರ್ತೆ. ಈ ಮುತ್ತು ಕೂಡ ಬಿಳಿ ಅಲ್ದೇನೆ ಬೇರೆ ಬೇರೆ ಕಲರು ಬರುತ್ತೆ.
ಬಣ್ಣಗಳು ಬರುತ್ತೆ.
ಬಣ್ಣಗಳು ಬರುತ್ತೆ. ಅದರಲ್ಲಿ ಪಿಂಕ್ ಬರುತ್ತೆ, ಬ್ಲಾಕ್ ಬರುತ್ತೆ.
ಮುತ್ತುಗಳಲ್ಲಿ.
ಮುತ್ತುಗಳಲ್ಲೂ ಪಿಂಕ್ ಬರುತ್ತೆ, ಬ್ಲಾಕ್ ಬರುತ್ತೆ. ಈಗ ಇನ್ನೊಂದ್ ಏನ್ ಮಾಡಿದ್ದಾರೆ ನಿಮ್ಗೆ ಹೇಳೋದ್ ಮರ್ತೆ ನಾನು. ಏನ್ ಮಾಡಿದ್ದಾರೆ ಅಂದ್ರೆ ಅದರಲ್ಲಿ ಕಲರ್ ಇಂಡ್ಯೂಸ್ ಮಾಡ್ತಾರೆ, ಕಲರ್ ಕೊಡ್ತಾರೆ ಅದು ಮುತ್ತಿಗೆ ಬೇರೆ ಬೇರೆ ಪರ್ಪಲ್ ಕಲರ್, ಈ ತರ ಆ ತರ ಎಲ್ಲ ಬರೋ ಹಾಗೆ ಮಾಡಿದ್ದಾರೆ.
ಮುತ್ತಿಗೆ.
ಹಾಗೆ ಇದ್ರಲ್ಲೂ ಈ ನಮ್ಮ ಇದ್ರಲ್ಲಿ ಏನಂದ್ರೆ ಜೆಮ್ ಸ್ಟೋನ್ ಒಂದು ವಿಶೇಷತೆ ಏನಂದ್ರೆ ಕ್ಯಾಟಗರಿ ಮಾಡ್ಬಿಟ್ಟಿದ್ದಾರೆ, ಬೇರೆ ಬೇರೆ ಕ್ಯಾಟಗರಿ ಮಾಡಿದ್ದಾರೆ. ಆದ್ರೆ ಈಗ ಆ ಕ್ಯಾಟಗರಿಲಿ ಕಲರ್ ಮೇಲೆ ಬೇರೆ ಬೇರೆ ಹೆಸರುಗಳು ಕೊಡ್ತಾ ಬಂದಿದ್ದಾರೆ.
ಅದು ಮುಂದಿನ ಮಾಹಿತಿಲಿ ಹೇಳೋಣ. ಒಂದು ಇದು ಹೇಳೋಕೆ ಹವಳ ಬರೀ ರೆಡ್ ಕಲರ್ ಮಾತ್ರ ಹವಳ ಅಲ್ಲ, ಆರೆಂಜ್ ಕಲರ್ ಬರುತ್ತೆ, ಬಿಳಿ ಕಲರ್ ಬರುತ್ತೆ, ಅದು ಹವಳನೇ. ಸೊ ಹಾಗೆ ಬೇರೆ ಬೇರೆ ಕಲರ್ ಅಲ್ಲೂ ಬರುತ್ತೆ ಹವಳ. ಅದು ಬರೋದು ಸಮುದ್ರದಲ್ಲೇ, ಮತ್ತೆ ಎಲ್ಲ ಬರೋದು ಸಮುದ್ರದಲ್ಲಿ. ಸೊ ಇನ್ನೊಂದು ಪ್ರೋಸೆಸ್ ಏನಂದ್ರೆ, ಈ ಹರಳು ಒಳ್ಳೆ ಕ್ವಾಲಿಟಿ ಹರಳುಗಳು ಮಾಡಿ ಅದು ಇದರಲ್ಲಿ ಕಟ್ ಮಾಡಲ್ಲ, ಇದು ಏನಿದ್ರು ಉಜ್ಜದು. ಇದಕ್ಕೆ ಕಟಿಂಗ್ ಇಲ್ಲ. ಈಗ ನಾವು ಬೇರೆ ಈ ಮುತ್ತು ಅದೇ ಇದ್ರಲ್ಲಿ ಬರುತ್ತೆ, ಅದು ಹಾಗೆ ಶೈನಿಂಗ್ ಆಗೇ ಇರುತ್ತೆ.
ಹವಳಕ್ಕೆ.
ಹವಳ ಶೈನಿಂಗ್ ಅಲ್ಲಿ ಬರಲ್ಲ, ಅದನ್ನ ಸ್ವಲ್ಪ ಪ್ರೋಸೆಸ್ ಮಾಡ್ಬೇಕಾಗತ್ತೆ.
ಹಾ ಹಾ
ಅದನ್ನ ಒಂದು ಶೇಪ್ ಕೊಟ್ಟು ಅದಕ್ಕೆ ಉಜ್ಜಿ ತಯಾರು ಮಾಡ್ತಾರೆ. ಅದು ಒಂಥರ
ಹೊಳಿಯೋದಕ್ಕೆ. ಹ್ಮ್ ಹ್ಮ್ ಹ್ಮ್
ಹೊಳೆಯೋದಕ್ಕೆ. ಸೊ ಆ ಪ್ರೋಸೆಸ್ ಅಲ್ಲಿ ಅದ್ರದ್ದು ಸ್ವಲ್ಪ ಈ ಪುಡಿ ಪುಡಿಯಾಗಿ ಉದುರುತ್ತೆ, ಪುಡಿ ಉದುರುತ್ತೆ, ಹವಳದ ಪುಡಿ.
ಹಾ ಹಾ ಹೌದು.
ಸೊ ಈಗ ಏನ್ ಮಾಡ್ತಾ ಇದಾರೆ, ಅದನ್ನ ಆ ಹವಳದ ಪುಡಿ ಉದುರಿದ್ದ ಹವಳದ ಪುಡಿನ ಶೇಖರಣೆ ಮಾಡಿ ಅದನ್ನ ರೆಸಿನ್ ಮೂಲಕ ಅದನ್ನ ಬಾಂಡಿಂಗ್ ಮಾಡಿ ಅದೊಂಥರ ಬ್ರಿಕ್ಸ್ ತರ ಮಾಡ್ತಾರೆ, ರೆಸಿನ್ ಬಾಂಡೆಡ್ ಬ್ರಿಕ್ಸ್ ಅಂತ.
ಹ್ಮ್ ಹ್ಮ್
ಅದರಲ್ಲಿ ನಿಮಗೆ ಸಿಗೋ ಇದೇ ಈ ಹವಳದಲ್ಲಿ ಕಾರ್ವಿಂಗ್ಸ್ ಬರುತ್ತೆ. ಈಗ ಗಣೇಶ, ಹವಳದಲ್ಲಿ ಗಣೇಶ ನೋಡ್ಬೋದು, ಬೇರೆ ಇನ್ನೊಂದು ವಿಗ್ರಹ ನೋಡ್ಬೋದು.
ಹೌದೌದು. ಹ್ಮ್ ಹ್ಮ್ ಹ್ಮ್
ಅದೆಲ್ಲ 90% ಏನಂದ್ರೆ ಈ ರೆಸಿನ್ ಬಾಂಡೆಡ್ ಬ್ರಿಕ್ಸ್ ಅಲ್ಲಿ ಒಂದು ತಯಾರಾಗಿರುವಂತ ಇದು ಹವಳನೇ, ಆ ಹವಳದ ಪುಡಿ.
ಹಾ
ಆದ್ರೆ ಅದನ್ನ ಗಟ್ಟಿ ಹಿಡ್ಕೊಳ್ಳೋದಕ್ಕೆ ಒಂದು ರೆಸಿನ್ ಅಲ್ಲಿ ಬಾಂಡ್ ಮಾಡಿ ಅದನ್ನ ಒಂದು ಬ್ರಿಕ್ಸ್ ತರ ಮಾಡಿ ಅದರಲ್ಲಿ ಕಾರ್ವಿಂಗ್ಸ್ ಮಾಡ್ತಾರೆ.
ಹಾ ಬಾಂಡ್ ಮಾಡಿ ಅದನ್ನ ಅದಕ್ಕೆ ಬೇಕಾಗಿದ್ದ ಈ ಆಕಾರಗಳ ಬಗ್ಗೆ ತೀರಿಸ್ಕೊಂಡು ಮಾಡೋಂಥದ್ದು.
ಆಮೇಲೆ ಬೇಕಾದ್ರೆ ಬಳೆ ಸಿಗ್ಬೋದು, ಬೇರೆ ಬೇರೆ ಇದು ಸಿಗುತ್ತೆ, ವಸ್ತುಗಳನ್ನ ಅದರಲ್ಲಿ ತಯಾರು ಮಾಡ್ತಾರೆ.
ಹಾ ಹಾ ಬೇರೆ ಬೇರೆ ವಸ್ತುಗಳನ್ನ ತಯಾರು ಮಾಡ.
ಒಂದು ಉಂಗುರನು ಮಾಡ್ತಾರೆ ಈಗ ಅದೆಲ್ಲ.
ಹಾ
ಆದ್ರೆ ಆ ಹವಳ ಇರುತ್ತೆ, ಆದ್ರೆ ಆ ಹವಳದ ಜೊತೆ ಒಂದು
ಹ್ಮ್ ಯಾವುದೋ ಒಂದು ಕೆಮಿಕಲ್ ಮಿಕ್ಸ್ ಆಗಿರೋದು.
ಕೆಮಿಕಲ್ ಮಿಕ್ಸ್ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಅದು ಆ ತರ ಸಿಗ್ತಾ ಇದೆ ಈಗ ಮಾರ್ಕೆಟ್ ಅಲ್ಲಿ.
ಹ್ಮ್ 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 ಹ್ಮ್
ಸೊ ಇದು ಅದು ದೊಡ್ಡ ದೊಡ್ಡ ಸೈಜ್ ಅಲ್ಲೂ ಸಿಗುತ್ತೆ ಈಗ. ಬಟ್ ನಿಮಗೆ ಒರಿಜಿನಲ್ ನೀವು ಇದಕ್ಕೆ ಅಂತ ಒಂದು ಅಸ್ಟ್ರಾಲಜಿಕಲ್ ಪರ್ಪಸ್ ಅಂತ ಹಾಕೋಬೇಕು ಅಂದ್ರೆ ಅದು ಒರಿಜಿನಲ್ ಇದು ಅದು ಚಿಕ್ಕದೇ, ಅದು ನ್ಯಾಚುರಲ್ ಆಗಿ ಸಿಗೋ ಸಮುದ್ರದಲ್ಲಿ ಸಿಗೋ ಒಂದು ಜೀವದಿಂದಾನೇ ಹುಟ್ಟೋದು, ಅದು ಉತ್ಪತ್ತಿ ಆಗೋದು.
ಹ್ಮ್ ಉತ್ಪತ್ತಿ ಆಗಲ್ಲ.
ಅದನ್ನ ನಾವು ಅದನ್ನ ಐಡೆಂಟಿಫೈ ಮಾಡಿ ಜೆಮ್ ಕ್ವಾಲಿಟಿನ ಹುಡುಕಿ ಅದನ್ನ ತಂದು ಪ್ರೋಸೆಸ್ ಮಾಡಿ 3 ಕ್ಯಾರೆಟ್ 5 ಕ್ಯಾರೆಟ್ ಹಾಗೆ ಜನ ಮಾರಿ ತಗೊಂಡು ಇದು ಮಾಡ್ತಾರೆ ಅದರಲ್ಲಿ. ಅದೇ
ಅದ್ಭುತವಾಗಿರುತ್ತೆ. ಇದು ನಮಗೆ ಗಾತ್ರ ಎಷ್ಟು ಸಿಗ್ಬೋದು ಅಂತ ಹವಳ? ಹಾ
ಹವಳದ ಗಾತ್ರ ನಾನ್ ನೋಡಿರೋ ಹಾಗೆ ಅದು ಒಂದು ಟ್ರೀ ತರಾನೇ ಸಿಗುತ್ತೆ ಗುರುಗಳೇ, ಚಿಕ್ಕ ಚಿಕ್ಕದು. ಆದ್ರೆ ಒಂದು ಬಳ್ಳಿಗಳ ತರ ಒಂದು ಮರದ್ದು ಹೇಗೆ ಬೆಳ್ಕೊಂಡಿರುತ್ತೋ ಹಾಗೆ ಬೆಳೆಯುತ್ತದು.
ಹ್ಮ್ ಹಾ ಹಾ ಹಾ
ಅದನ್ನ ಆ ದಪ್ಪ ನಾನು ಒಬ್ಬ ನೋಡಿದ್ದೀನಿ ಇದು. ಆದ್ರೆ ಅದರಲ್ಲಿ ನಾವು ಎಷ್ಟು ದೊಡ್ಡದು ಅಂದ್ರೆ ಇದೆ ಒಂದು 25 ಕ್ಯಾರೆಟ್, 30 ಕ್ಯಾರೆಟ್, 50 ಕ್ಯಾರೆಟ್ ತನಕನೂ ಒಂದೇ ಹರಳು ನೋಡ್ಬೋದು.
ನಾವು ಯಾಕೆ ಈ ಪ್ರಶ್ನೆನ ನಿಮ್ಮ ಹತ್ರ ಮಾಡಿದ್ವಿ ಅಂತ ಹೇಳಿದ್ರೆ, ನಮ್ಗೆ ಕೆಲವೊಂದ್ಸಲ ಹೇಳ್ತಿರ್ತಾರೆ, ಏ ದುಡ್ಡು ಕೊಟ್ರೆ ಎಷ್ಟು ದಪ್ಪ ಬೇಕಾ ಸಿಕ್ಕುತ್ತೆ ಗುರುಗಳೇ ಹವಳಗಳು ಎಷ್ಟು ಬೇಕು ಹೇಳಿ ಅಂತ ಕೂಡ.
ಅದೇ ಅದೇ ಈಗ ಅದು ಈಗ ಒಂದು ಗಣೇಶ ಸಿಗೋದು, ಒಂದು ಆಂಜನೇಯ ಸಿಗೋದು, ಅಥವಾ ಒಂದು ಲಿಂಗ ಸಿಗೋದು, ಅದೆಲ್ಲ ಇದಲ್ಲ, ರಿಯಲ್ ಅಲ್ಲ, ಅದು ಪ್ರೋಸೆಸ್ ಆಗಿರೋದು,
ಹ್ಮ್ ಹ್ಮ್ ಮನುಷ್ಯ ತಯಾರು ಮಾಡಿರೋ.
ತಯಾರು ಮಾಡಿರೋಂಥದ್ದು.
ಹ್ಮ್
ಈ ನ್ಯಾಚುರಲ್ ಆಗಿ ಸಿಗೋದು ನಾವು ನೋಡಿರೋ ತರ ನನ್ನ ಹತ್ರ ಒಂದು ಇತ್ತು, ಈಗಿಲ್ಲ. ಆದ್ರೆ ಅದು ಒಂದು ಗಣೇಶ ಒಂದು ಅರ್ಧ ಇಂಚು ಮುಕ್ಕಾಲು ಇಂಚುದು ಹನುಮಾನ್ನ ಕಾರ್ವ್ ಮಾಡಿ ಯಾರೋ ಇಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಅದನ್ನ ನೋಡಿ ಭಾರಿ ಖುಷಿಯಾಗಿ ನಾನು ತಗೊಂಡಿದ್ದೆ ಅದನ್ನ.
ಹ್ಮ್ ಹ್ಮ್
ಆದ್ರೆ ಅದು ಒಂದು ಅರ್ಧ ಇಂಚ್ ಮುಕ್ಕಾಲು ಇಂಚ್ ಇರ್ಬೋದು, ಅದ್ರ ಮೇಲೆ ನಾನು ನೋಡಿಲ್ಲ.
ಹ್ಮ್ ಹಾ
ಆದ್ರೆ ಸಿಗುತ್ತೆ, ಒಂದ್ ಇಂಚು 1.5 ಇಂಚ್ ತನಕನೂ ಸಿಗ್ಬೋದು.
ಹ್ಮ್ ಹ್ಮ್
ಆದ್ರೆ ತುಂಬಾ ದೊಡ್ಡದು ಈಗ ನಾವು ನೋಡೋ ಆ ತರ ಈಗ ಒಂದು ಸಿಗೋದಿಲ್ಲ ಅದು.
ಗಾತ್ರಗಳ ದಪ್ಪ ಸಿಗುತ್ತೆ, ದೊಡ್ಡ ಗಾತ್ರದಲ್ಲಿ ಸಿಗಲ್ಲ. ಇವತ್ತು ನಾವೀಗ ಹವಳದ ಬಗ್ಗೆ ಮಾಹಿತಿ ಕೊಡ್ತೀವಿ, ಅದು ನಮ್ಗೆ ಯಾವ ರೀತಿ ಒಂದು ತಿಳ್ಕೊಬೇಕು, ಅದು ಒರಿಜಿನಲ್ ಅಥವಾ ಡೂಪ್ಲಿಕೇಟು, ಅದು ಯಾವ ರೀತಿ?
ಅದು ಇದ್ರಲ್ಲೂ ಅದೇ ಗುರುಗಳೇ, ಈಗ ನಾವು ನೋಡಿದ ಹಾಗೆ ಮುತ್ತು ಪ್ರೋಸೆಸ್ ಮಾಡಿ ಪ್ಲಾಸ್ಟಿಕ್ ಅಲ್ಲಿ ಇದು ಅದೆಲ್ಲ ಮಾಡಿದ್ದಾರೆ.
ಹೌದು,
ಈ ಹವಳನು ಹಾಗೆ ಮಾಡಿದ್ದಾರೆ, ಮತ್ತೆ ಮಾಡ್ತಾನೆ ಇರ್ತಾರೆ.
ಮತ್ತೆ ಮಾಡ್ತಾನೆ ಯಾವುದು ಬಿಟ್ಟಿಲ್ಲ ಮನುಷ್ಯ ಅನ್ಸುತ್ತೆ.
ಅದು ಪ್ಲಾಸ್ಟಿಕ್ ಅಲ್ಲೂ ಹವಳ ಮಾಡಿದ್ದಾರೆ. ಅದು ಮತ್ತೆ ಅದು ಕಲರು, ಅದರದ್ದು ಟೆಕ್ಸ್ಚರು ಒಂದು ಮಟ್ಟಕ್ಕೆ ನಾವು ಕಂಡುಹಿಡಿಬೋದು. ಅದ್ರ ಮೇಲೆ ನಾವು ನನ್ನ ಹಿಂದೆ ಹೇಳಿದಾಗೆ ಒಂದು ಲ್ಯಾಬೊರೇಟರಿಗೆ ತಗೊಂಡೋಗಿ ಅವರಿಗೆ ಕೊಟ್ಟು ಅದನ್ನ ಖಚಿತಪಡಿಸ್ಕೊಳ್ಳೋದೇ ಬೆಟರ್.
ಬೆಸ್ಟ್. ಹಾಗಿದ್ರೆ ನಾವು ಹಾಗೆ ನೋಡೋದಕ್ಕಿಂತ ನೀವು ಹೇಳತಕ್ಕಂಥದ್ದು ಲ್ಯಾಬ್ಗೆ ಹೋಗಿ ನೋಡಿದ್ರೆ ಬೆಸ್ಟ್ ಅಂತ ಹೇಳಿ.
ಅದೇ ಬಂದು ನೋಡಿದ್ರೆ ಬೆಟರ್. ಅದು ಯಾವ ಕಲ್ಲಾದ್ರೂ ನನ್ನ ವಿಚಾರದಲ್ಲಿ ಒಂದು ಮಟ್ಟಿಗೆ ನಾವು ಹೇಳ್ಬೋದು.
ಹ್ಮ್
ಆದ್ರೆ 100% ಈಗ ಒಂದು ಈಗ ಉಂಗುರದಲ್ಲಿ
ಹ್ಮ್
ಉಂಗುರ ಮಾಡ್ಬಿಟ್ಟಿರ್ತಾರೆ, ಅದನ್ನ ನಾವು ಬಿಚ್ಚಕ್ಕಾಗಲ್ಲ.
ಹೌದು. ಹ್ಮ್
ಅದನ್ನ ನೋಡಿ ಹೇಳಕ್ಕೆ ನಾನು ಹೇಳ್ಬೋದು, ಆದ್ರೆ ಒಂದು 80% ತನಕ ನಾನು ಕರೆಕ್ಟ್ ಇರ್ಬೋದು. ಆದ್ರೆ 100% ನಾನು ಕರೆಕ್ಟ್ ಅಂತ ಹೇಳಿ ಆಗಲ್ಲ.
ಆದ್ರೆ ಖಚಿತಪಡ್ಸಕ್ಕಾಗಲ್ಲ.
ಯಾಕಂದ್ರೆ ಅದು ಬಿಚ್ಚಕ್ಕಾಗಲ್ಲ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಅದು ನಾವ್ ಏನಿದ್ರು ಒಂದು ಲೆನ್ಸ್ ಅಲ್ಲಿ ನೋಡಿ ಅದನ್ನ ನಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ಬೋದೇ ಹೊರತು ಫುಲ್ ಪರ್ಫೆಕ್ಟ್ ಆಗಿ ಇದು ಲ್ಯಾಬ್ಗೋನ ಅಥವಾ ಸಿಂಥೆಟಿಕ್ ಮೆಟೀರಿಯಲ್ ಮಾಡಿದಾರ, ಪ್ಲಾಸ್ಟಿಕ್ ಅಲ್ಲಿ ಇದಾಗಿದೆಯಾ, ಅದನ್ನೆಲ್ಲ ಕರೆಕ್ಟ್ ಆಗಿ ಇದ್ ಮಾಡಬೇಕು ಅಂದ್ರೆ ಒಂದು ಫ್ರೀ ಆಗಿದ್ರೆ ಹೇಳ್ಬೋದು.
ಹ್ಮ್ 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 ಹೇಳ್ಬೋದು. ಹ್ಮ್ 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 ಹಾ ಹ್ಮ್ ಹ್ಮ್
ಲೂಸ್ ಆಗಿ ಒಂದು ಜ್ಯುವೆಲ್ರಿ ಅಥವಾ ಉಂಗುರದಲ್ಲಿ ಇದರಲ್ಲಿ ಇದ್ರೆ ಅದು ಹೇಳೋದ್ ಕಷ್ಟ. ಫ್ರೀ ಆಗಿ ನಮಗೆ ಲೂಸ್ ಸ್ಟೋನ್ ಹಾಗೆ ಸಿಕ್ಕರೆ ಅದರಲ್ಲಿ ನಾವು ಖಚಿತವಾಗಿ ಹೇಳ್ಬೋದು, ಇದು ರಿಯಲ್ಲು, ಇದು ಇಲ್ಲಿದು, ಇದು ಹೀಗೆ ಅಂದ್ಬಿಟ್ಟು ಹೇಳ್ಬೋದು.
ಹ್ಮ್ ಹಾ
ಆದ್ರೆ ಒಂದು ಒಡವೆಯಲ್ಲಿ ಮಾಡಿ ತಯಾರಾಗಿರೋ ಒಡವೆಯಲ್ಲಿ ತಂದು ನೀವು ಇದನ್ನ ನಮ್ಗೆ ಹೇಳಿ ಅಂದ್ರೆ ಅದು ತುಂಬಾ ಕಷ್ಟ ಆಗತ್ತೆ.
ಹ್ಮ್ ಹೇಳೋದಕ್ಕೆ ಬರೋದಿಲ್ಲ. ಅದ್ಭುತವಾಗಿರ್ತಕ್ಕಂಥ ವಿಚಾರನ ತಿಳಿಸಿದ್ದಾರೆ. ಕೊನೆಯದಲ್ಲಾಗಿ ಅವಳದ ಬಗ್ಗೆ ಅದ್ಭುತವಾಗಿರ್ತಕ್ಕಂಥ ಮಾತುಗಳನ್ನ ತಿಳಿಸ್ತಾ ಬರ್ತಿದ್ರು. ಅವಳ ಯಾವ ರೀತಿ ಉತ್ಪತ್ತಿ ಆಗುತ್ತೆ ನಾವೆಲ್ಲ ಅನ್ಕೊಂಡಿದ್ರಿ, ಹವಳಗಳು ಕೂಡ ಎಲ್ಲೋ ಒಂದು ತಯಾರು ಮಾಡ್ತಕ್ಕಂಥದ್ದು, ಭೂಮಿ ಮೇಲೆ ಸಿಗ್ತಕ್ಕಂಥದ್ದು ಒಂದು ವಸ್ತು ಅಂತ ಅನ್ಕೊಂಡಿದ್ರಿ. ಇವತ್ತು ಅದು ಕೂಡ ಒಂದು ಬಳ್ಳಿ ರೀತಿ ಸಮುದ್ರದ ಬೆಳ್ಳಿದು ಅಂತ ಹೇಳ್ತಿದ್ರು. ನೋಡಿ, ಒಂದು ಯಾವುದೇ ಒಂದು ನವರತ್ನಗಳನ್ನ ನಾವು ಪರಿಶೀಲನೆ ಮಾಡ್ಬೇಕಿದ್ರೆ ಅದ್ರ ಬಗ್ಗೆ ಒಂದು ಒರಿಜಿನಲ್ ಅಥವಾ ಡೂಪ್ಲಿಕೇಟ್ ಅನ್ನೋದು ತಿಳ್ಕೊಳೋದ್ರ ಬಗ್ಗೆ ಯಾವ ರೀತಿ ತಿಳ್ಕೊಬೋದು ಅಂತಾನು ಕೂಡ ಮಾಹಿತಿಗಳನ್ನ ಕೊಡ್ತಾ ಹೋಗ್ತಿದ್ರೆ, ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಯಾವ ಒಂದು ಹರಳುಗಳ ಬಗ್ಗೆ, ನವರತ್ನದಲ್ಲಿ ಯಾವ ಹರಳುಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ಅಂತ ಮುಂದಿನ ಸಂಚಿಕೆಗಳಲ್ಲಿ ನೋಡ್ತಾ ಹೋಗೋಣ. ಇವತ್ತು ಇಷ್ಟನ್ನು ಮಾತನ್ನ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದೀವಿ. ಮುಕುಂದ, ತಮ್ಮ ನಮಸ್ಕಾರ.
ನಮಸ್ಕಾರ.
ತಮ್ಮಗಳಿಗೂ ಕೂಡ ನಮಸ್ಕಾರ.